ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ BR tutor YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಅವಧಿಯಲ್ಲಿ ಮೆಂಟಲ್ ಎಬಿಲಿಟಿಯ ಮತ್ತೊಂದು ಅಧ್ಯಾಯ ಅನುಪಾತ ಮತ್ತು ಸಮಾನುಪಾತ. ಅನುಪಾತ ಮತ್ತು ಸಮಾನುಪಾತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೋ ಮತ್ತು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಯಾವ ರೀತಿ ಅವ್ರು ಕೊಟ್ಟಿರೋ ಮಾಹಿತಿಯನ್ನು ಡಾಟಾಗಳನ್ನು ಬರೆದುಕೊಂಡು ಪ್ರಶ್ನೆಗಳನ್ನು ಸರಳವಾಗಿ ಬಿಡಿಸ್ತಕ್ಕಂಥ ವಿಧಾನವನ್ನು ಇವತ್ತಿನ ಒಂದು ಅವಧಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ ನೋಡ್ರಿ, ಎ ಅನುಪಾತ ಬಿ is equal to 2:3 ಮತ್ತು ಬಿ ಅನುಪಾತ ಸಿ is equal to 4:5 ಆದರೆ ಎ ಅನುಪಾತ ಬಿ ಅನುಪಾತ ಸಿ ಬೆಲೆ ಕಂಡುಹಿಡಿಯಿರಿ. ನೋಡಿರಿ, ಈ ರೀತಿ ಪ್ರಶ್ನೆಗಳನ್ನು ಭಾಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾವು ನೋಡಿರ್ತೀವಿ. ಆದರೆ ಯಾವ ರೀತಿ ಶಾರ್ಟ್ಕಟ್ ಟ್ರಿಕ್ದಿಂದ ನಾವು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿರಿ, ಮೊದಲಿಗೆ ಏನು ಮಾಡ್ಬೇಕಂದ್ರೆ ನಾವಿಲ್ಲಿ ಎ ಬಿ ಯ ಬೆಲೆಯನ್ನು ಬರ್ಕೋಬೇಕು. ಈ ರೀತಿ ನೋಡ್ರಿ, ಡಾಟಾ ಯಾವ ರೀತಿ ಹಚ್ಕೋಬೇಕಂದ್ರೆ ನಾವಿಲ್ಲಿ ಎ ಅನುಪಾತ ಬಿ, ಮೊದಲು ಇಲ್ಲಿ ಎ ಅನುಪಾತ ಬಿ ಅಂತ ಕೊಟ್ಟಾರ. ಅದೇ ರೀತಿ ನೆಕ್ಸ್ಟ್ ಅದೇ ರೀತಿ ಮತ್ತೆ ಬಿ ಇಲ್ಲಿ ರಿಪೀಟ್ ಆಗೈತಿ, ಇಲ್ಲಿ ಬಿ ರಿಪೀಟ್ ಐತಿ, ಇಲ್ಲಿ ಬಿ ರಿಪೀಟ್ ಐತಿ. ಅದಕ್ಕೆ ಏನು ಮಾಡಬೇಕು, ಬಿ ಅನುಪಾತ ಸಿ ಮತ್ತೆ ಇಲ್ಲಿ ಬಿ ಬರ್ಕೋಬೇಕು. ಈ ರೀತಿ ಅವ್ರು ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ನಾವು ಬರ್ಕೋಬೇಕು ಮೊದಲಿಗೆ. ಅದಕ್ಕೆ ನಾವೇನು ಮಾಡೋಣ ನೋಡ್ರಿ, ಮೊದಲಿಗೆ ಎ ಅನುಪಾತ ಬಿ ಎ ಬೆಲೆ ಎಷ್ಟೈತಿ ಅಂದರೆ 2:3 ಐತಿ, 2:3 ಐತಿ. ನೆಕ್ಸ್ಟ್ ಇನ್ನೊಂದು ಬೆಲೆ ಬಿ ಅನುಪಾತ ಸಿ, ಮತ್ತು ಬಿ ರಿಪೀಟ್ ಆಗೈತಿ ಇಲ್ಲಿ. ಇಲ್ಲಿ ಮೊದಲಿಗೆ ಬಿ 3 ಐತಿ, ನಂತರ ಬಿ 4 ಐತಿ. ನಂತರ 3ರ ಕೆಳಗಡೆ 4 ಬರ್ಕೋಬೇಕು ನಾವು. 3ರ ಕೆಳಗಡೆ 4 ಬರ್ಕೊಂಡು 4 ಅನುಪಾತ ಸಿ ಯ ಬೆಲೆ ಎಷ್ಟೈತಿ ಅಂದ್ರೆ 5 ಐತಿ. ಈ ರೀತಿ ನಾವು ಬರ್ಕೋಬೇಕು ಮೊದಲಿಗೆ. ನಂತರ ಏನು ಮಾಡ್ಬೇಕು ನೋಡ್ರಿ, ಇಲ್ಲಿ 3ರ ಮಗ್ಲ ಇಲ್ಲೊಂದು ಸ್ಪೇಸ್, ಇಲ್ಲೊಂದು ಸ್ಪೇಸ್ ಖಾಲಿ ಐತಿ. ಅದೇ ರೀತಿ 4ರ ಪಕ್ಕದಲ್ಲಿ ಇಲ್ಲೊಂದು ಜಾಗ ಖಾಲಿ ಐತಿ. ಇಲ್ಲಿ ಯಾವ ಸಂಖ್ಯೆಗಳನ್ನು ಬರ್ಕೋಬೇಕಂದಾಗ ನೋಡ್ರಿ, ಇಲ್ಲಿ ಟ್ರಿಕ್ ಇದು. ಇಲ್ಲಿ ಯಾವ ಸಂಖ್ಯೆ ಐತಿ ಅಂದ್ರೆ 3ರ ಮಗ್ಲ ಜಾಗ ಖಾಲಿ ಇರೋದ್ರಿಂದ ಇಲ್ಲಿ 3 ಇರ್ತಕ್ಕಂಥ ಸಂಖ್ಯೆಯನ್ನು ಆ್ಯಸ್ it is ಬರ್ಕೋಬೇಕು. ಇಲ್ಲಿ ಇದ 3ನ್ನು ಬರ್ಕೋಬೇಕು. ಅದೇ ರೀತಿ 4ರ ಪಕ್ಕದಲ್ಲಿ ಕೂಡ ಸ್ಥಳಾವಕಾಶ ಇರುವುದರಿಂದ ಇದೇ 4ನ್ನು ನಾವೇನು ನೋಡ್ಬೇಕಂದ್ರೆ ಇಲ್ಲಿ ಪಕ್ಕದಲ್ಲಿ ಬರೆದುಕೊಳ್ಳಬೇಕು. ಈ ರೀತಿ ನಾವು ಬರ್ಕೊಂಡ ನಂತರ ನೋಡ್ರಿ, ಮುಂದೆ ಏನು ಮಾಡ್ಬೇಕಂದ್ರೆ ನೋಡ್ರಿ, ಇಲ್ಲಿ ಈಗ ಈ 2 3ನ್ನು ಗುಣಾಕಾರ ಮಾಡ್ಕೋಬೇಕು ನಾವು. 2ಕ್ಕೆ 3ಲೆ, 2ಕ್ಕೆ 3ಲೆ ಗುಣಾಕಾರ ಮಾಡಿದಾಗ 2 4ಲೆ ನಮ್ಗೆ ಎಷ್ಟು ಸಿಗ್ತೈತೆ ಅಂದ್ರೆ 8 ಸಿಗ್ತೈತಿ ಅನುಪಾತ. ಅದೇ ರೀತಿ ಈ 3ಕ್ಕೆ 4ಲೆ ಗುಣಾಕಾರ ಮಾಡ್ಬೇಕು. 3 4ಲೆ ಎಷ್ಟಾಗ್ತೈತೆ ಅಂದ್ರೆ ಇಲ್ಲಿ 12 ಆಗ್ತೈತಿ ಅನುಪಾತ. ಅದೇ ರೀತಿ ಈ 3ಕ್ಕೆ ಏನು ಮಾಡಬೇಕು, 5ರಿಂದ ಗುಣಿಸ್ಬೇಕು. 3 5ಲೆ 15 ಅಂದ್ರೆ ಎಷ್ಟು ಬತ್ತಿಲ್ಲಿ 8:12:15. ಹಂಗಾದ್ರೆ ಇಲ್ಲಿ ನೋಡ್ರಿ, ಆಪ್ಷನ್ಸ್ಗಳನ್ನು ನೋಡಿದಾಗ 8:12:15 ಯಾವ ಆಯ್ಕೆ ಐತೆ ಅಂದ್ರೆ ಇಲ್ಲಿ ಆಪ್ಷನ್ ಎ ಅನ್ನೋದು ಸರಿಯಾಗಿರುತ್ತದೆ.
ನೆಕ್ಸ್ಟ್ ಅದೇ ರೀತಿ ನಾವು ಮುಂದಿನ ಪ್ರಶ್ನೆ ನೋಡ್ರಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನೋಡಕ್ಕೆ ಹೋದ್ವಿ ಅಂತಂದ್ರೆ ಮೊದಲಿಗೆ ಪ್ರಶ್ನೆ ಓದ್ಕೊಳ್ಳೋಣ. ನೋಡ್ರಿ, ಇಲ್ಲಿ ಎ ಅನುಪಾತ ಬಿ 2:3 ಕೊಟ್ಟರು. ಎ ಅನುಪಾತ ಬಿ ಎಷ್ಟೈತೆ ಅಂದ್ರೆ 2:3, ಬಿ ಅನುಪಾತ ಸಿ ಎಷ್ಟೈತೆ ಅಂದ್ರೆ 4:5, ಸಿ ಅನುಪಾತ ಡಿ ಅದರ ಬೆಲೆ 6:7 ಕೊಟ್ಟಾರ. ನೆಕ್ಸ್ಟ್ ಇದನ್ನು ನಾವು ಯಾವ ರೀತಿ ಬರ್ಕೋಬೇಕಂದ್ರೆ ನೋಡ್ರಿ, ಮೊದಲಿಗೆ ಇಲ್ಲಿ ಏನು ಮಾಡಬೇಕು, ಎ ಅನುಪಾತ ಬಿ ಬರ್ಕೋಬೇಕು. ಅಂದ್ರೆ ಏನಾಗ್ತೈತಿ, ಇದು 2:3 ಸಿಗ್ತೈತೆ ನಮಗೆ. ನೆಕ್ಸ್ಟ್ ಅದೇ ರೀತಿ ಬಿ ಅನುಪಾತ ಸಿ, ಮತ್ತು ಇಲ್ಲಿ ಬಿ ರಿಪೀಟ್ ಆಗತ್ತೈತೆ. ಅಂದ್ರೆ ಇಲ್ಲಿ ಇದು ಹೆಂಗಾಗ್ಬೇಕಂದ್ರೆ ಎ ಅನುಪಾತ ಬಿ ಅನುಪಾತ ಸಿ ಅನುಪಾತ ಡಿ ಆಗ್ಬೇಕು. ನೆಕ್ಸ್ಟ್ ಎ ಅನುಪಾತ ಬಿ ಬರ್ದೆವು, 2:3 ಆತು. ಮುಂದುವರೆದು ಬಿ ಅನುಪಾತ ಸಿ, ಮತ್ತಿಲ್ಲಿ ಬಿ ರಿಪೀಟ್ ಆಗೈತೆ. ಅಂದ್ರೆ ಈ ಬಿ ಕೆಳಗಡೆನ ಬರಿಬೇಕು ನಾವು. ಅದರ ಬೆಲೆ ಎಷ್ಟೈತಿ ಇಲ್ಲಿ 4 ಐತಿ, 4:5. ನೆಕ್ಸ್ಟ್ ಮುಂದುವರೆದು ಸಿ ಯ ಬೆಲೆ ಮತ್ತೆ ರಿಪೀಟ್ ಆಗೈತಿ ಇಲ್ಲಿ. ಮೊದಲು ಸಿ ಯ ಬೆಲೆ 5 ಐತಿಲ್ಲ, ಈ 5ರ ಕೆಳಗನ ಸಿ ಬೆಲೆ ಬರಿಬೇಕು. ಎಷ್ಟೈತೆ ಅಂದ್ರೆ ಇದು ಸಿ ಬೆಲೆ 6 ಅನುಪಾತ ಡಿ, ಡಿ ಬೆಲೆ ಎಷ್ಟೈತಿ ಇಲ್ಲಿ, ಡಿ ಬೆಲೆ 7 ಕೊಟ್ಟಾರ. ನೆಕ್ಸ್ಟ್ ನಾವು ಏನು ಮಾಡ್ಬೋದು ಮುಂದುವರೆದು ಅಂದಾಗ ನೋಡ್ರಿ, ಇಲ್ಲಿ ಕೆಲವೊಂದಿಷ್ಟು ಸ್ಪೇಸ್ಗಳು ಖಾಲಿ ಅದಾವೆ. ಇಲ್ಲಿ ಮೂರರ ಪಕ್ಕದಲ್ಲಿ ಇಲ್ಲೊಂದು ಸ್ಪೇಸ್ ಖಾಲಿ ಐತಿ, ಅದೇ ರೀತಿ ಇಲ್ಲೊಂದು ಸ್ಪೇಸ್ ಖಾಲಿ ಐತಿ. ಈ ಸ್ಪೇಸ್ಗಳನ್ನು ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ತುಂಬಬೇಕು. ಯಾವ ರೀತಿ ತುಂಬಬೇಕು ಅನ್ನೋದನ್ನು ನೋಡೋಣ. ಇಲ್ಲೊಂದು ಸ್ಪೇಸ್ ಖಾಲಿ ಐತಿ, ಇಲ್ಲಿ ಖಾಲಿ ಐತಿ, ಇಲ್ಲಿ ಖಾಲಿ ಐತಿ, ಇಲ್ಲಿ ಖಾಲಿ ಐತಿ. ನೋಡ್ರಿ, ನಾಲ್ಕರ ಮಗ್ಗದಲ್ಲಿ ಜಾಗ ಖಾಲಿ ಇರೋದ್ರಿಂದ ಈ ನಾಲ್ಕನ್ನು ಇಲ್ಲಿ ಆ್ಯಸ್ it is ಏನು ಮಾಡೋದು, ಕಾಪಿ ಮಾಡ್ಬೇಕು ನಾವು. ಅದೇ ರೀತಿ ಮೂರರ ಪಕ್ಕದಲ್ಲಿ ಇಲ್ಲಿ ಜಾಗ ಖಾಲಿ ಐತಿ, ಅದಕ್ಕೆ ಮೂರನ್ನು ಹೆಂಗೈತಿ ಹಂಗೆ ಬರಿಬೇಕು. ಅದೇ ರೀತಿ ಅದ ಮೂರನ್ನು ಇಲ್ಲಿ ಬರಿಬೇಕು. ಅದೇ ರೀತಿ ಇಲ್ಲಿ ಐದರ ಪಕ್ಕದಲ್ಲಿ ಖಾಲಿ ಇರೋದ್ರಿಂದ ಐದನ್ನು ಇಲ್ಲಿ ಬರಿಬೇಕು. ಅದೇ ರೀತಿ ಕೆಳಗಡೆ ನೋಡ್ರಿ, ಆರರ ಪಕ್ಕದಲ್ಲಿ ಜಾಗ ಖಾಲಿ ಐತಿ, ಅದಕ್ಕೆ ಇಲ್ಲಿ 6 ಬರಿಬೇಕು. ಅದೇ ರೀತಿ ಇನ್ನೊಂದು 6ನ್ನು ಇಲ್ಲಿ ಬರ್ಕೋಬೇಕು. ನಾವೆಲ್ಲ ಖಾಲಿ ಇರ್ತಕ್ಕಂಥ ಸ್ಪೇಸ್ಗಳನ್ನು ತುಂಬಿದಾಗ ಇನ್ನು ಮುಂದೆ ಏನು ಮಾಡ್ಬೇಕು ಅನ್ನೋದನ್ನು ನೋಡ್ರಿ. ಮುಂದೆ ಏನು ಮಾಡ್ಬೇಕಂತಂದ್ರೆ ಇವುಗಳ ನಮ್ಗೆ ಎ ಅನುಪಾತ, ಬಿ ಅನುಪಾತ, ಸಿ ಅನುಪಾತ, ಡಿ ನಾಲ್ಕು ಅನುಪಾತಗಳ ಒಟ್ಟಿಗೆ ಬೆಲೆ ಬೇಕಾದಾಗ ಈ ಮೂರತ್ರ ಗುಣಾಕಾರ ಮಾಡ್ಬೇಕು. 2 4 8, 8 6 48. ಇದನ್ನು ಗುಣಾಕಾರ ಮಾಡಿದಾಗ ಎಷ್ಟಾಯ್ತು ಇಲ್ಲಿ 48 ಆತು. ಅನುಪಾತ ನಡ್ಬರ್ಕ್ ಇವೆಲ್ಲ ಅನುಪಾತ ಬರಬೇಕು. ನೆಕ್ಸ್ಟ್ ಅದೇ ರೀತಿ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡ್ಬೇಕು. ಇವು ಮೂರತ್ರದ ಗುಣಾಕಾರ 3 4 12, 12 6 ಎಷ್ಟಂತಂದ್ರೆ ಇಲ್ಲಿ 72 ಆಗುತ್ತೆ ಅನುಪಾತ. ಅದೇ ರೀತಿ ಈ ಮೂರತ್ರದ ಗುಣಾಕಾರ ಮಾಡಬೇಕು. ನೋಡಿರಿ, 3 5 15, 15 6 90, ಇದು 90 ಸಿಗ್ತೈತೆ ನಮ್ಗೆ. ಅದೇ ರೀತಿ ಅನುಪಾತ, ಇವೆಲ್ಲ ಅನುಪಾತಗಳು ಬರ್ಬೇಕಿಲ್ಲಿ. 3 5 7 ಇದ್ರದ್ದು ಮೂರತ್ರದ್ದು ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಎಷ್ಟಾದತ್ತಂದ್ರೆ ನೋಡ್ರಿ, 3 5 15, 15 7 105.
ಈಗ ಎ ಅನುಪಾತ ಬಿ ಅನುಪಾತ ಸಿ ಅನುಪಾತ ಡಿ ಎ ಬೆಲೆ 48 ಅನುಪಾತ 72 ಅನುಪಾತ 90 ಅನುಪಾತ 105 ಬತ್ತು. ಬಟ್ ಅವ್ರು ಕೇಳಿದ್ದು ಎ ಅನುಪಾತ ಡಿ ಎ ಬೆಲೆಯನ್ನು ಕಂಡುಹಿಡಿಯಿರಿ ತಂದಾರ. ಅದಕ್ಕೆ ನಾವಿಲ್ಲಿ ಏನು ಮಾಡ್ಬೋದು, ಎ ಬೆಲೆ 48 ಐತಿ, ಎ ಅನುಪಾತ ಡಿ ಎಷ್ಟೈತೆ ಅಂದ್ರೆ ಇಲ್ಲಿ 48 ಅನುಪಾತ 105. ಬಟ್ ಆಯ್ಕೆಗಳಲ್ಲಿ ಈ ಆಪ್ಷನ್ ಇಲ್ಲ, 48 ಮತ್ತು 105 ಆಪ್ಷನ್ ಇಲ್ಲ. ನಾವು ಈ ಅನುಪಾತಗಳನ್ನು ಏನು ಮಾಡ್ಬೋದು ಅಂತಂದ್ರೆ ಇದನ್ನ ರೆಡ್ಯೂಸ್ ಮಾಡ್ಬೋದು, ಇದನ್ನು ಕಡ್ತಾ ಹೊಡೋದಕ್ಕಿಂತ. ನೋಡಿರಿ, ಇದಕ್ಕೆ ನಾವು ಮೂರಲೇ ಭಾಗಾಕಾರ ಮಾಡ್ತೇನೆ, 16 ಮೂರಲೇ ಅಥವಾ 48, 16 ಮೂರಲೇ 48 ಆತತಿ, ಅಥವಾ 3 16 48. ಅದೇ ರೀತಿ ಈಚೆ ಕಡೆ 3ರಿಂದ ಭಾಗಾಕಾರ ಮಾಡಿದಾಗ 3 ಮೂರಲೇ 9 ಆತತಿ, ಕೈಲ 1 5 ಅಂದ್ರೆ 3 ಐದಲೇ 15, ಅಂದ್ರೆ ಎಷ್ಟು ಬತ್ತಿಲ್ಲಿ 16 ಅನುಪಾತ 35 ಬತ್ತು. ಹಂಗಾರೆ ಅವ್ರು ಕೊಟ್ಟಿರ್ತಕ್ಕಂಥ ಆಯ್ಕೆಗಳನ್ನು ನೋಡಿದಾಗ ಈ ಆನ್ಸರ್ ಎಲ್ಲೈತಂದ್ರೆ ಸಿ ಆಯ್ಕೆಗಳಲ್ಲಿ 16 ಅನುಪಾತ 35 ಅಂತ ಕೊಟ್ಟಾರೆ. ಅದಕ್ಕಿಲ್ಲಿ ಸರಿ ಆನ್ಸರ್ ಯಾವುದಾಗಿರ್ತೈತಿ ಅಂದ್ರೆ option C is the correct answer ಅಂತ ನಾವಿಲ್ಲಿ ಈ ರೀತಿ ಲೆಕ್ಕ ಬಿಡಿಸ್ಕರಿಂದ ಹೇಳ್ಬೋದು. ನೆಕ್ಸ್ಟ್ ಮುಂದುವರಿಯೋದು, ಇದಕ್ಕಿಂತ ಕೆಲವೊಂದಿಷ್ಟು ಡಿಫಿಕಲ್ಟ್ ಪ್ರಾಬ್ಲಮ್ಗಳನ್ನು ನೋಡಿದಾಗ ಮುಂದುವರಿದು ನೋಡ್ರಿ, ಇಲ್ಲೊಂದು ಸ್ವಲ್ಪ ವೆರೈಟಿ ಲೆಕ್ಕ ಇದು. ಇದು ಎ ಅನುಪಾತ ಬಿ ಅನುಪಾತ ಸಿ ಕೊಟ್ಟಾರು. ಹಾಗಾದ್ರೆ ಎ ಅನುಪಾತ ಎ ಅಪಾನ್ ಬಿ ಅನುಪಾತ ಬಿ ಅಪಾನ್ ಸಿ ಅನುಪಾತ ಸಿ ಅಪಾನ್ ಡಿ ಯ ಬೆಲೆ ಎಷ್ಟು ಅಂತ ಹೇಳ್ಯಾರ. ನೋಡ್ರಿ ಯಾವ ರೀತಿ ಮಾಡ್ಬೇಕಂದ್ರೆ ಇಲ್ಲಿ ಈಗ ನಾವು ಇವ್ರೇನು ಬೆಲೆ ಕೊಟ್ಟಾರಲ್ಲ, A upon B, B upon C, C upon A, ಇದ್ರ ಜಾಗದಲ್ಲಿ ಬೆಲೆಗಳನ್ನೆಲ್ಲ ತುಂಬಿಕೊಳ್ಳೋಣ ನಾವು ಫಸ್ಟ್. ನೋಡ್ರಿ, ಎ ಅಂದ್ರೆ ಎಷ್ಟೈತಿ ನಮ್ಮದ್ರಲ್ಲಿ, ಎ ಅಂದ್ರೆ 2 ಐತಿ, ಬಿ ಅಂದ್ರೆ 3 ಐತಿ, ಸಿ ಅಂದ್ರೆ 4 ಐತಿ. ಅದಕ್ಕೆ ಅವೆಲ್ಲ ಬೆಲೆಗಳನ್ನು ಬರ್ಕೊಂಡಾಗ ಎ ಬೆಲೆ 2, ಕೆಳಗೆ ಬಿ ಬೆಲೆ 3 ಅನುಪಾತ, ಆಮೇಲೆ ಬಿ ಐತಿ, ಬಿ ಅಂತಂದ್ರೆ 3 ಅಪಾನ್ ಸಿ ಅಂದ್ರೆ 4 ಅನುಪಾತ ಸಿ ಅಂತಂದ್ರೆ ಅದೇ ರೀತಿ 4 ಅಪಾನ್ ಎ ಅಂತಂದ್ರೆ ಎ ಅಂದ್ರೆ ಎಷ್ಟೈತಿ ನಮ್ಮದಿಲ್ಲಿ 2 ಅಂತ ಕೊಟ್ಟಾರೆ. ಈ ರೀತಿ ನಾವು ಬರ್ಕೋಬೇಕು. ನೆಕ್ಸ್ಟ್ ಇನ್ನು ಮುಂದೆ ಏನು ಮಾಡ್ಬೇಕಂದ್ರೆ ನೋಡ್ರಿ, ಇನ್ನು ಮುಂದೆ ಏನು ಮಾಡ್ಬೇಕಂದ್ರೆ ಇದ್ರ ಬೆಲೆ ಬೇಕಾದಾಗ ನಾವೇನು ಮಾಡ್ಬೋದು ಅಂತಂದ್ರೆ ನೋಡ್ರಿ, ಈ ಎರಡರಿಂದ ಪ್ರಾರಂಭಿಸಿ 4ಕ್ಕೂ ಮತ್ತು 2ಕ್ಕೂ ಗುಣಾಕಾರ ಮಾಡ್ಬೇಕು. 2ಕ್ಕೆ 4ಕ್ಕೆ ಮತ್ತು ಇಲ್ಲಿರ್ತಕ್ಕಂಥ 2 ಗುಣಾಕಾರ ಮಾಡಿದಾಗ 2 4 8, ಆಮೇಲೆ 2 4 8, 8 2 16 ಆಗ್ತದೆ. ಇದು 16 ಸಿಕ್ತು ಮ್ಯಾಲಿಂದ ಅನುಪಾತ. ಅಂದ್ರೆ ಹೆಂಗಂದ್ರೆ ಈ ಕೆಳಗಿಂದ ಇದನ್ನೊಂದು ಬಿಟ್ಟು ಬಿಡೋದು, ಇದನ್ನೊಂದು ಬಿಟ್ಟು ಕೆರಿಂದ ಮ್ಯಾಲಿನಿರ್ತಕ್ಕಂಥ 2, ಆಮೇಲೆ ಇದ್ರ ಮುಂದಿರ್ತಕ್ಕಂಥ ಕೆಳಗಿನ 2 ಸಂಖ್ಯೆಗಳನ್ನು ತೊಗೋಬೇಕು. 2 4 2 ಗುಣಾಕಾರ ಮಾಡಿದಾಗ 16 ಬತ್ತು. ಆಮೇಲೆ ಇಲ್ಲಿ ಬಂದಾಗ ನೋಡ್ರಿ, ಈ 3ಕ್ಕೆ ಬಂದಾಗ ಕೆಳಗಿರ್ತಕ್ಕಂಥ 4 ಬಿಡ್ಬೇಕು ನಾವು.
ಕೆಳಗಿರ್ತಕ್ಕಂಥ 4ನ್ನು ಬಿಟ್ಟ ಯಾವುದರ ಗುಣಾಕಾರ ಮಾಡ್ಕೋಬೇಕಂದ್ರೆ ನೋಡ್ರಿ, ಈ ಮೂರರಿಂದ ಒಂದು ಸಲ ಈ ಮೂರು ಗುಣಾಕಾರ ಮಾಡಬೇಕು, ಮತ್ತೊಂದು ಸಲ ಈ ಎರಡು ಗುಣಾಕಾರ ಮಾಡ್ಬೇಕು. ಆವಾಗ ಏನಾಗ್ತದಂದ್ರೆ ಇಲ್ಲಿ ಈ ಮೂರು ಆಮೇಲೆ ಈ ಎರಡು ಗುಣಾಕಾರ ಮಾಡ್ಕೋಬೇಕು. ಒಂದು ನಿಮಿಷ. ನೋಡ್ರಿ, ಈ ಮೂರು ಮೂರು ಮೂರಲೆ ಒಂಬತ್ತು, ಅದೇ ರೀತಿ ಒಂಬತ್ತೆರಡಲೆ 18 ಸಿಗ್ತದೆ ನಮಗಿಲ್ಲಿ. ಅದೇ ರೀತಿ ಇಲ್ಲಿ 18 ಅಂತ ಬರ್ಕೊಳ್ಳೋಣ. ಮುಂದೆ ಅನುಪಾತ. ನೆಕ್ಸ್ಟ್ ಇಲ್ಲಿ 4ರ ಬೆಲೆ ಬೇಕಾದಾಗ, ಇಲ್ಲಿ ಬೇಕಾದಾಗ ಇಲ್ಲಿರ್ತಕ್ಕಂಥ ಎರಡನ್ನು ಇದನ್ನು ಬಿಟ್ಬಿಡೋದು. ಎರಡು ಬಿಟ್ಕಿರಿಂದ ನಾಲ್ಕು ನಾಲ್ಕಲೆ 16, ಆಮೇಲೆ ನಾಲ್ಕು ನಾಲ್ಕಲೆ 16 ಆಗ್ತೈತಿ. ಅದೇ ರೀತಿ ಮುಂದುವರೆದು ಹದಿನಾರು ಎರಡಲೆ 32. ಈ ರೀತಿ ನಮ್ಗೆ ಅನುಪಾತಗಳು ಇಲ್ಲಿ ಸಿಗ್ತಾವೆ. ನೋಡ್ರಿ ಎಷ್ಟು ಬತ್ತು, 16 ಅನುಪಾತ 18 ಅನುಪಾತ 32. ಇದು ಇದರ ಬೆಲೆ ಇದು. ಆದರೆ ಇಲ್ಲ, ಆಯ್ಕೆಗಳಲ್ಲಿ 16, 18, 32 ಇಲ್ಲ. ಇದನ್ನು ಸಾಧ್ಯವಾದಷ್ಟರ ಮಟ್ಟಿಗೆ ಕಡ್ತ ಹೊಡೆದ ಸರಳ ರೂಪದಲ್ಲಿ ಬರಿಬೇಕು. ಇದು ಎರಡರಿಂದ ಕಡ್ತ ಹೋಗ್ತೈತಿ, ಎರಡು ಎಂಟ್ಲೆ 16, ಅದೇ ರೀತಿ ಇದು ಎರಡು ಒಂಬತ್ತಲೆ 18, ಅದೇ ರೀತಿ ಇದು ಎರಡು ಹದಿನಾರಲೆ 32. ಹಂಗಾರೆ 8 ಅನುಪಾತ 9 ಅನುಪಾತ 16 ಅನ್ನೋದು ಯಾವ ಆಯ್ಕೆ ಐತಿ ಅಂದ್ರೆ ಮೊದಲ ಆಯ್ಕೆನ ಐತಿ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎ ಅನ್ನೋದು ಸರಿಯಾಗಿರುತ್ತದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡ್ರಿ, PQR 1/3, 2/3, 1/4. ಕ್ಯೂನ ಬೆಲೆ 56 ಕೊಟ್ಟಾರು. ಹಂಗಾದ್ರೆ ಪಿ ಮೈನಸ್ ಆರ್ ಎಷ್ಟು ಅಂತ ಹೇಳ್ಯಾರ. ನೋಡ್ರಿ, ಇದನ್ನ ಯಾವ ರೀತಿ ಸರಳವಾಗಿ ಮಾಡ್ಬೇಕಂದ್ರೆ ಈಗ ಇಲ್ಲಿ ಏನು ಕೊಟ್ಟಾರ, ಪಿ ಮೈನಸ್ ಆರ್ ಅಂತ ಕೊಟ್ಟಾರ. ಪಿ ಮೈನಸ್ ಆರರ ಬೆಲೆ ಪಿ ಅಂತಂದ್ರೆ ನಮ್ಗೆ ಗೊತ್ತೈತಿಲ್ಲ, ಪಿ ಅಂದ್ರೆ ಎಷ್ಟು ನೋಡ್ರಿ, 1/3 ಪಿ ಬೆಲೆ. ಅದಕ್ಕೆ ನಾವು ಇಲ್ಲಿ ಪಿ ಬೆಲೆ ಫಸ್ಟ್ ಬರ್ಕೊಳ್ಳೋಣ, 1/3 ಅಂತೇಳಿ. ಆಮೇಲೆ ಮುಂದೆ ಮೈನಸ್ ಮೈನಸ್ ನಂತರ ಆರ್, ಆರ್ ಅಂದ್ರೆ ಎಷ್ಟೈತಿ ನೋಡ್ರಿ, ಇಲ್ಲಿ 1/4 ಐತಿ. ಇದನ್ನು ಬರ್ಕೊಂಡಾಗ ಏನಾಗ್ತೈತಿ ನೋಡ್ರಿ. ನೋಡಿ, ಇದ್ರದ್ದು ಹೊರೆ ಗುಣಾಕಾರ ಮಾಡಿದಾಗ ಇಲ್ಲಿ 4 ಇಲ್ಲಿ ಬರ್ತೈತಿ, 4 ಮೈನಸ್ 3 ಬಾಗ್ಲೆ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡ್ಬೇಕು, ನಾಲ್ಕು ಮೂರ್ಲೆ 12 ಅಂದ್ರೆ ಎಷ್ಟು ಬತ್ತಿದೆ, ನಾಲ್ಕರ ಮೂರು ಕಳಿಬೇಕು, 1/12 ಬತ್ತು. ನೆಕ್ಸ್ಟ್ ಇದು ಉತ್ತರ ಅಲ್ಲ. ಇದು ಯಾಕೆ ಉತ್ತರ ಅಲ್ಲ ಅಂತಂದ್ರೆ ನೋಡ್ರಿ, ಇಲ್ಲಿ ಕ್ಯೂನ ಬೆಲೆ ಕೊಟ್ಟಾರ ಅವರು. ಕ್ಯೂನ ಬೆಲೆ ಎಷ್ಟೈತಿ, 56 ಅಂತ ಕೊಟ್ಟಾರ. Value of Q is 56. ಕ್ಯೂನ ಬೆಲೆ 56 ಕೊಟ್ಟಾಗ ಪಿ ಮೈನಸ್ ಆರರ ಬೆಲೆಗೆ ನಾವು ಮ್ಯಾಚ್ ಮಾಡ್ಕೋಬೇಕು. ಅದನ್ನು ನಾವು ಯಾವ ರೀತಿ ಮ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ನೋಡ್ರಿ, ಕ್ಯೂ 56 ಆಗೈತೆ ಅಂತಂದ್ರೆ ಕ್ಯೂನ ಅನುಪಾತ ಎಷ್ಟೈತಿ ನೋಡ್ರಿ. ಕ್ಯೂನ ಅನುಪಾತ ಇಲ್ಲಿ 2/3 ಐತಿ. ಅಂದ್ರೆ ಇದರ ಅರ್ಥ 2/3 ಆದಾಗ 56 ಆಗೈತಿ. 2 ಅಪಾನ್ 3 ಆದಾಗ 56 ಆಗೈತಿ. ಹಾಗಾದ್ರೆ ಪಿ ಮೈನಸ್ ಆರ್ ಅಂದ್ರೆ 1 ಅಪಾನ್ 12. 1 ಅಪಾನ್ 12 ಆದಾಗ ಎಷ್ಟಾಗ್ತೈತೆ ಅನ್ನೋದು ಪ್ರಶ್ನೆ. ನೋಡ್ರಿ, ಇಲ್ಲಿ ಏನು ಮಾಡ್ಕೋಬೇಕಂದ್ರೆ ನಾವು ಏನು ಸರಳವಾಗಿ ಏನು ಮಾಡ್ಬೋದು, ಈ 3ಕ್ಕೆ ಈ 4ಕ್ಕೆ 12ಕ್ಕೆ ಭಾಗಿಸೋಣ ನಾವು. ಮೂರು ನಾಲ್ಕಲೇ 12 ಆಗ್ತೈತಿ. ಇಲ್ಲಿ ಮೂರು ಒಂದಲೇ ಮೂರು. ಆವಾಗ ಎರಡು ಎಷ್ಟಲೇ 56 ಆಗ್ತೈತೆ ಅಂದ್ರೆ ಎರಡು ಇಪ್ಪತ್ತೆಂಟಲೇ 56 ಆಗ್ತೈತೆ. ನೋಡಿರಿ, ಎರಡು ಎಷ್ಟಲೇ 56 ಆಗ್ತೈತಿ, ಎರಡು ಇಪ್ಪತ್ತೆಂಟಲೇ 56 ಆಗ್ತೈತಿ, 28. ಅದೇ ರೀತಿ ಇಲ್ಲಿ 28 ತೊಗೋಬೇಕು. 28 ತೊಗೊಂಡಾಗ ಕೆಳಗಡೆ 4 ಐತಿ ಇಲ್ಲಿ. ಈ 4ಕ್ಕೆ ನಾವೇನು ಮಾಡ್ಬೋದು, 28ಕ್ಕೆ ಈ 4ರಿಂದ ಭಾಗಾಕಾರ ಮಾಡಿದಾಗ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಏಳು 28 ಬರ್ತೈತೆ. ಅಂದ್ರೆ ಇಲ್ಲಿ ಆನ್ಸರ್ ಯಾವುದೈತಂದ್ರೆ 7. ಹಂಗಾದ್ರೆ ಆಯ್ಕೆಗಳಲ್ಲಿ 7 ಡಿ ಆಪ್ಷನ್ ಕರೆಕ್ಟ್ ಅಂತ ಇಲ್ಲಿ ಈ ರೀತಿ ಲೆಕ್ಕಗಳು ಬಿಡಿಸ್ಕರಿಂದ ಆನ್ಸರ್ ಹೇಳ್ಬೋದು. ಇನ್ನು ಅದೇ ರೀತಿ ಕೊನೆಯ ಪ್ರಶ್ನೆ, ಎ ಅಪಾನ್ ಬಿ 2 ಅಪಾನ್ 3, ಬಿ ಅಪಾನ್ ಸಿ 4 ಅಪಾನ್ 5, then find A plus B divided by B plus C ಅಂತೇಳಿ ಪ್ರಶ್ನೆ ಕೇಳ್ಯಾರ. ನೋಡ್ರಿ, ಮೊದಲಿಗೆ ಏನು ಮಾಡ್ಕೋಬೇಕಂದ್ರೆ ಎ ಅಪಾನ್ ಬಿ ಎರಡು is equal to 2 ಅಪಾನ್ 3 ಅಂತಂದ್ರೆ ನಾವು ಇದನ್ನ ಹೆಂಗೆ ಬರಿಬೋದು, ಇದು ಎ ಅನುಪಾತ ಬಿ is equal to 2 ಅನುಪಾತ 3 ಇದ್ದಂಗೆ ಇದು ಇದ್ದ ಹಾಗೆ. ಅದೇ ರೀತಿ ಬಿ ಅನುಪಾತ ಸಿ ಇದ್ದದ 4 ಅಪಾನ್ 5, 4 ಇಷ್ಟು 4 ಅನುಪಾತ 5 ಇದ್ದಂಗೆ ಇದು, 4 ಅನುಪಾತ 5 ಇದ್ದಂಗೆ. ನಾ ಮೊದಲಿಗೆ ಏನು ಮಾಡೋಣ ಅಂತಂದ್ರೆ ಈ ಮೂರು ಥರದ ಅನುಪಾತ ಕಂಡುಹಿಡಿಯೋಣ ಫಸ್ಟ್. ಹೆಂಗೆ ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಎ ಅನುಪಾತ ಬಿ ಅನುಪಾತ ಸಿ ಇದರ ಬೆಲೆಯನ್ನು ಫಸ್ಟ್ ಕಂಡುಹಿಡಿಬೇಕು ನಾವು. ಇದನ್ನು ಆಲ್ರೆಡಿ ನಾವು ಮೊದಲನೇ ಲೆಕ್ಕ ಬಿಡಿಸ್ಬೇಕಾದ್ರೆ ಮಾಡಿದೆವು. ಅದಕ್ಕೆ ಈಗ ಹೇಗೆ ಮಾಡ್ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಏನು ಮಾಡ್ಕೊಳ್ಳೋಣ ಅಂತಂದ್ರೆ ಇಲ್ಲಿ ಎ ಅನುಪಾತ ಬಿ ಬರ್ಕೊಳ್ಳೋಣ. ಎಷ್ಟೈತಿ ಇದು? 2 ಅನುಪಾತ 3. ನೆಕ್ಸ್ಟ್ ಬಿ ಅನುಪಾತ ಸಿ ಎಷ್ಟೈತಿ ಅಂದ್ರೆ 4 ಅನುಪಾತ 5. ಅಂದ್ರೆ ಇಲ್ಲಿ ಕೆಳಗಡೆ ಬರೀಬೇಕು 4 ಅನುಪಾತ 5 ಅಂತೇಳಿ. ನೋಡ್ರಿ, ಇಲ್ಲೊಂದು ಸ್ಪೇಸ್ ಖಾಲಿ ಐತಿ, ಇಲ್ಲೊಂದು ಸ್ಪೇಸ್ ಖಾಲಿ ಐತಿ. 4ರ ಪಕ್ಕದಲ್ಲಿ 4 ಬರ್ಕೊಳ್ಳೋಣ, 3ರ ಪಕ್ಕದಲ್ಲಿ 3 ಬರ್ಕೋಬೇಕು. ನೆಕ್ಸ್ಟ್ ಇನ್ನೇನು ಮಾಡೋಣ ಅಂತಂದ್ರೆ ಇವುಗಳ ಗುಣಾಕಾರ ಮಾಡ್ಕೊಳ್ಳೋಣ. ಗುಣಾಕಾರ ನೋಡ್ರಿ, ಎರಡು ನಾಲ್ಕಲೆ ಎಂಟು ಅನುಪಾತ ಮೂರು ನಾಲ್ಕಲೆ 12 ಅನುಪಾತ ಐದು ಮೂರಲೆ ಅಥವಾ ಮೂರು ಐದಲೆ 15 ಬತ್ತು. ನೆಕ್ಸ್ಟ್ ಅವ್ರು ಏನು ಕೇಳ್ಯಾರು, A plus B divided by B plus C ಅಂತಾರೆ. ಎ ಅಂದ್ರೆ 8 ನೋಡ್ರಿ, ಬಿ ಅಂತಂದ್ರೆ 12, ಸಿ ಅಂತಂದ್ರೆ 15.
ಇದನ್ನು ಬರ್ಕೊಂಡಾಗ ಮೊದಲಿಗೆ ಎ ಪ್ಲಸ್ ಬಿ, ಎ ಅಂತಂದ್ರೆ 8 ಪ್ಲಸ್ ಬಿ ಅಂದ್ರೆ 12, 8 ಪ್ಲಸ್ 12 ಬಾಗ್ಲೆ ಬಿ ಪ್ಲಸ್ ಸಿ, ಬಿ ಅಂದ್ರೆ 12 ಪ್ಲಸ್ ಸಿ ಅಂತಂದ್ರೆ 15. ಇದನ್ನೆಲ್ಲ ಪ್ಲಸ್ ಮಾಡ್ಕೊಂಡಾಗ 8 ಪ್ಲಸ್ 12 ಅಂತಂದ್ರೆ ಎಷ್ಟು ಸಿಗ್ತೈತೆ ನಮ್ಗೆ? 20, 20 ಬಾಗ್ಲೆ 12 ಪ್ಲಸ್ 15 ಅಂತಂದ್ರೆ 27. ಹಂಗಾತಂದ್ರೆ ಆನ್ಸರ್ ಯಾವ ಆಯ್ಕೆಯಲ್ಲಿ ಐತೆ ಅಂದ್ರೆ ಇಲ್ಲಿ 20 ಅಪಾನ್ 27 ಮೊದಲ ಆಯ್ಕೆ ಸರಿಯಾಗಿರುತ್ತದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ.